ಅಮ್ಮ, ಅಮ್ಮ.
ಏನಪ್ಪ, ಏನಕ್ಕೆ ಹಂಗೆ ಹೋಗ್ತಾ ಇದೀಯ ಆಫೀಸಿಂದ ಬಂದಿಟ್ಕೆ?
ಪಾಪು ಎಲ್ಲೋದ?
ಪಾಪು ಎಲ್ಗೋದನು, ನಿಮ್ಮ ಅಪ್ಪನ ಜೊತೆ ಆಟ ಆಡ್ತಾವನೆ. ಏಕೆ?
ಕೇಳ್ದಮ್ಮ, ಅಮ್ಮ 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 ಬೇಕು ಅಮ್ಮ ಬೇಕಂತ ಏನು ಅಳ್ತಿರ್ಲಿಲ್ವಾ ಏನು?
ಇವತ್ತೇನು ಹತ್ತಿಲ್ಲಪ್ಪ, ಸುಮಾರಾಗ ಅವನೇ.
ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಕಣಮ್ಮ.
ಏನಪ್ಪ?
ಬಾ ಅಮ್ಮ, ಕೂತ್ಕೊ ಮಾತಾಡೋಣ.
ಏನಪ್ಪ, ಏನು ವಿಷಯ?
ಅಮ್ಮ, ನನ್ನ ಮದುವೆ ವಿಷಯ ಮಾತಾಡಬೇಕಿತ್ತು.
ಮದುವೆ ವಿಷಯ? ಯಾರ ಮದುವೆ ವಿಷಯ?
ಯಾರ ಮದುವೆ ವಿಷಯ ಅಂದರೆ ಏನಮ್ಮ, ನನ್ನ ಮದುವೆ ವಿಷಯ ಮಾತಾಡಬೇಕಿತ್ತು.
ನಿನ್ನ ಮದ್ವೆನಾ?
ಹೌದು, ನಂದೇ ಮದುವೆ. ಯಾಕೆ ಮದುವೆ ಆಗಬಾರ್ದಾ? ನನ್ನ ಜೀವನ ಪೂರ್ತಿ ಹಿಂಗೆ ಇರಬೇಕಾ? ನಿಮ್ಗಾದ್ರೂ ಜವಾಬ್ದಾರಿ ಇರಬೇಕು. ನನ್ನ ಮಗ ಹಿಂಗಿದ್ದಾನೆ, ಅವನಿಗೊಂದು ಹೆಣ್ಣು ಹುಡುಗಿ ನೋಡಿ ಮದುವೆ ಮಾಡಬೇಕು ಅಂತ. ಆ ಜವಾಬ್ದಾರಿ ನಿಮ್ಗಂತೂ ಇಲ್ಲ. ಅಟ್ಲೀಸ್ಟ್ ನಾನಾದರೂ ನೋಡ್ಕೊಂಡು ಮದುವೆ ಆಗ್ತೀನಿ ಅಂದರೆ ಅದಕ್ಕೂ ನಿಮ್ಗೆ ಇಷ್ಟ ಇಲ್ವಾ? ಮದುವೆನಾ, ನಿನ್ನ ಮದುವೆನಾ ಅಂತ ಕೇಳ್ತಿದ್ಯಾ?
ಅಯ್ಯೋ ಅಲ್ಲ ಕಣಪ್ಪ, ನೀನೇನು ಮದುವೆ ಆಗ್ಬೇಡ ಅನ್ನಿಲ್ಲ ನಾವು. ಇಲ್ಲ ಚೆನ್ನಾಗಿರ್ಬೇಡ, ಹಿಂಗೆ ಇರು ಅಂತ ನಾವು ಯಾಕೆ ಆಸೆ ಪಡವ? ನನ್ನ ಮಗ ಹಿಂಗಿರ್ಬೇಕು ಅಂತ ನಾವು ಆಸೆ ಪಟ್ಟವ ಹೇಳು? ನನ್ನ ಮಗನ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇಲ್ವಾ ನಮ್ಗೆ ಹಂಗಾರೆ?
ಹಂಗೆ ಆಸೆ ಇರೋರು ಹಿಂಗೆ ಆಡ್ತಾರಾ? ಹಿಂಗೆ ಆಡ್ತಾರಮ್ಮ? ಹಾಂ, ನಂಗೆ ಡಿವೋರ್ಸ್ ಕೊಟ್ಟು ಯಾಲೇ ಒಂದು ವರ್ಷದ ಮೇಲೆ ಆಯ್ತಪ್ಪ. ಹಾಂ, ನೀವು ಆ ಮಗ ಬೇರೆ ಅಳ್ತಾ ಇರ್ತದೆ ಅಮ್ಮ ಅಮ್ಮ ಅಂತ. ಹಾಂ, ಯಾವ್ದಾದ್ರು ಮದುವೆ ಮಾಡೋಣ, ಆ ಮಗುವಿಗೆ ಅಮ್ಮನಾರು ಸಿಗ್ತಾಳೆ, ನನ್ನ ಮಗಗೆ ಹೆಂಡ್ತಿ ಆಯ್ತಾಳೆ, ಚೆನ್ನಾಗಿರ್ತಾರೆ ಅಂತ ಏನು ಇದ್ದೈತೆ? ಇಲ್ಲೇ ಇಲ್ಲ, ಇಲ್ವೇ ಇಲ್ವಲ್ಲ ನಿಮಗೆ. ನಿನಗೂ ಇಲ್ಲ, ನಿನ್ನ ಗಂಡನಿಗೂ ಇಲ್ಲ. ಮಗ ಅಳ್ತೈತೆ, ಅಮ್ಮ ಅಂತ ಅಳ್ತಾ ಇದೆ, ಅಷ್ಟೇ ಅಷ್ಟೇ ಸಾಕು ನಿಮಗೆ. ಇನ್ನೇನು ಕೇಳಂಗಿಲ್ಲ, ಬಾಳಂಗಿಲ್ಲ.
ಅಲ್ಲ ಕಣೋ, ನಾವೇನು ಮಾಡ್ದು ಅಂತ ಹಿಂಗಾಡ್ತೈತಿ ನಿನಗೆ? ಮದುವೆ ಮಾಡಿತಿಲ್ವ ನಾವು? ಮದುವೆ ಮಾಡಿತಿಲ್ಲಪ್ಪ ಹೆಣ್ಣು ಹುಡ್ಕಿ ನಿನಗೆ ಮಾಡಿದ್ದು ತಾನೆ. ಆ ನೆಟ್ಟಗೆ ಬಾಳ್ದೇನೆ ನೀ ಡೈವರ್ಸ್ ತಗೊಂಡ್ರೆ ನಾವೇನು ಮಾಡವ? ಏನು ಮದುವೆನೇ ಮಾಡಿಲ್ವೇನೋ ನಿನಗೆ ನಂಗೆ ಮಾತಾಡ್ತಿದ್ಯಲ್ಲ ನೀನು?
ಮಾಡಿದ್ಯಾ ಕಣಮ್ಮ, ಈಗ ಮಗುಗೆ ತಾಯಿ ಬೇಕಲ್ವಾ?
ತಾಯಿ ಇಲ್ವಾ? ತಾಯಿ ಏನು ಸತ್ತೋಗಿದ್ದಾಳ? ತಗೊಂಡೋಗಿ ಕೊಟ್ಬಿಡು ಮಗ ಅವಳಿಗೆ, ಸಾಕತ್ತಾಳೆ. ತಗೊಂಡೋಗಿ ಕೊಟ್ಬಿಡು. ಏನು ಸಾಕು ದಬಾಕ ನಂಗೆ ಮಗ ಇಸ್ಕ ಬಂದ್ಬಿಟ್ಟಲ್ಲ ಅವತ್ತು ಆ ಎಳೆ ಮಗ ಬಾ. ಹಾಂ, ಸಾಕೋದಕ್ಕೆ ನಮ್ಗೆ ಗೊತ್ತು ನಮ್ಮ ಕಷ್ಟ ಏನು ಅಂತ. ಹಾಂ, ಆ ಎಳೆ ಮಗ ಸಾಕೋದಕ್ಕೆ ನಮಗೆ ಗೊತ್ತು ಕಣಪ್ಪ. ನಿನ್ಗೇನು ಆಫೀಸ್ಗೆ ಹೋಯ್ತೀನಿ ಆಫೀಸ್ಗೆ ಹೋಯ್ತೀನಿ ಅಂತ ಕಡ್ಕಡ್ ಹೋಯ್ತಿದ್ದಿ. ಒಂದಿನ ಮುದ್ದಾಡ್ನಿಲ್ಲ, ಎತ್ಕೊಳ್ನಿಲ್ಲ, ಮಾಡ್ನಿಲ್ಲ. ನನ್ನ ಮಗ ನನಗೆ ಬೇಕು ಅಂತ ಇಸ್ಕೊ ಬಂದ್ಬಿಟ್ಟೆ ನೀನೇನು. ಎತ್ಕೊಂಡ ಆಟ ಆಡಿಸ್ತೀಯ, ಒಂದಿನ ಮುದ್ದಾಡ್ತೀಯ ನನ್ನ ಮಗ ಅಂತ. ಹಾಂ, ಸಾಕ್ತಿರೋರು ನಾವು, ನಮ್ಗೆ ಗೊತ್ತು ನಮ್ಮ ಕಷ್ಟ.
ಅದಕ್ಕೆ ಕಣಮ್ಮ, ಅದಕ್ಕೆ ನಿನ್ನ ಕಷ್ಟ ಆಗಬಾರ್ದು ಅಂದರೆ ಹೇಳ್ತಾ ಇರೋದು, ಮದುವೆ ಆಯ್ತೀನಿ ನಾನು, ಮಗು ನೋಡ್ಕೊಳಕ್ಕೆ ಇರಲಿ ಅಂತ.
ಅಲ್ಲ ಕಣಪ್ಪ, ಎತ್ತಾಯಿನೇ ಮಗ ಬಿಟ್ಬಿಟ್ಟು ಆರಾಮಾಗಿ ಅವಳೆ. ಈಗ ಬರೋಳು ನೀನು ಮದುವೆ ಮಾಡ್ಕೊ ಬರೋಳು, ಈ ಮಗ ನೋಡ್ಕೊಂಡಂಗಾಯ್ತಾ? ನೋಡ್ಕೊಂಡಾಗಾಯ್ತಪ್ಪ. ಹಾಂ, ಅದು ಒಸಿ ಯೋಚನೆ ಮಾಡು, ಮಗಿನ ಬಗ್ಗೆ ಒಸಿ ಯೋಚನೆ ಮಾಡು. ಹಾಂ, ಆಗಲಿ ಬಡ್ಕೊಂಡೆ ಬಡ್ಕೊಂಡೆ. ನೀನು ಡೈವರ್ಸ್ ಕೊಡೋ ಟೈಮಲ್ಲೇ ಮಗ ಬೇಡ ಕಣಪ್ಪ ನಮಗೆ, ಹಸಿ ಕೂಸು ಸಾಕಾಕಿಲ್ಲ ರವಂತವು ಇರಲಿ ಬುಡ್ಲಾ ಬುಡ್ಲಾ ಅಂದರೆ ನನ್ನ ಮಗು ನನಗೆ ಬೇಕು ನನಗೆ ಬೇಕು ಅಂತ ಕರ್ಕೊಬಂದ್ಬಿಟ್ಟೆ. ಈಗ ನೋಡ್ತಾ ಇದೆಯಾ, ಸಾಕ್ತಾ ಇದೆಯಾ ನೀನು? ಅವಳು ಯಾವಳೋ ಬಂದೋಳು, ಈ ಮಗವ ನೋಡ್ಕೊಂಡಂಗಾಯ್ತಾ? ಎತ್ತವನೇ ಜ್ಞಾನ ಇಲ್ಲದೆ ಕೂತವಳೆ.
ನೀನು ಅವಳಿಗೆ ಇವಳನ್ನ ಹೋಲ್ಸ್ಬಿಡ ಕಣಮ್ಮ, ಅವಳಿಗೆ ಹೋಲ್ಸ್ಬಿಡ ನೀನು ಇವಳನ್ನ. ಇವಳು ಅಂಥವಳೆಲ್ಲ, ತುಂಬ ಒಳ್ಳೆ ಹುಡುಗಿ. ನನ್ನ ನನ್ನ ತುಂಬ ಇಷ್ಟಪಡ್ತಾಳೆ. ನನ್ನೇ ಮದುವೆ ಆಗಬೇಕು ಅಂತ ಎಂತೆಂಥ ಸಂಬಂಧಗಳ, ಫಾರಿನ್ ಸಂಬಂಧಗಳನ್ನೆಲ್ಲ ಬಿಟ್ಬಿಟ್ಟು ಬರ್ತಾವಳೆ. ಬೇಕಾದಷ್ಟು ಆಸ್ತಿ ಅಂತಸ್ತಿದ್ರು ನನ್ನನ್ನು ಮದುವೆ ಆಗಬೇಕು ಅಂತ ಆಸೆ ಪಡ್ತಾವಳೆ. ಹಾಂ, ಅಂಥದ್ರಲ್ಲಿ ಮಗು ನೋಡ್ಕೊಳತ್ತಿಲ್ವ ಅವಳು? ತುಂಬ ಒಳ್ಳೆ ಹುಡುಗಿ ಅವಳು. ಇವಳ ಥರ ಅಲ್ಲ, ನೀನು ಇವಳಿಗೆ ಹೋಲ್ಸ್ಬೇಡ ಅವಳನ್ನ.
ಅಯ್ಯೋ ಸುಮ್ಮನಿರಪ್ಪ, ಸುಮ್ಮನಿರು ಕಂಡಿನಿಕಂತೆ. ಇವಳನ್ನ ಮದುವೆ ಮಾಡ್ಕೊಳ್ಳೋಣಾಗ್ಲುವೆ ಇವಳು ಒಳ್ಳೆ ಒಳ್ಳೆಯ ಚಿಂದಂತವಳು ಅಂತಲೇ ಮಾಡ್ಕೊಂಡಿತ್ತು. ಆಮೇಲೆ ಎಲ್ಲ ಗೊತ್ತಾಗಿತ್ತು ಎಂಥ ಚಿನ್ನ ಅಂತ, ಎಂಥ ಚಿನ್ನ ಅಂತ ಆಮೇಲೆ ಅಲ್ವಪ್ಪ ಗೊತ್ತಾಗಿತ್ತು. ಏನೋ ನಿನ್ನ ಇಷ್ಟ, ನಿನ್ನ ಹಣೆ ಬರ. ಒಂದು ಕಟ್ಕೊಂಡು ಅನ್ಭವಿಸಿದಿ, ಇನ್ನೊಂದು ಕಟ್ಕೊಂಡು ಅನ್ಭವಿಸ್ತೀನಿ ಅಂದರೆ ಅನ್ಭವಿಸು, ನಾವೇನು ಬೇಡ ಅಂತವ.
ಒಟ್ನಲ್ಲಿ ನಾನು ಚೆನ್ನಾಗಿರೋದು ಇಷ್ಟ ಇಲ್ಲ ಅಂತ ಹೇಳ್ಬಿಡಮ್ಮ.
ಅಯ್ಯೋ ನಾನು ಯಾಕಪ್ಪ ಚೆನ್ನಾಗಿರೋದು ಇಷ್ಟ ಇಲ್ಲ ಅಂತ ಹೇಳನೆ? ಚೆನ್ನಾಗಿರೋದು ಇಷ್ಟ ಇಲ್ಲ ಅಂತ ಹೇಳಕ್ಕಿಲ್ಲ ಮಗ. ನಾನು ಏನು ಹೇಳ್ತೇವೆ ಅಂದರೆ ಮದುವೆ ಆಗು, ನಿನ್ನ ಮದುವೆ ಆಗಬೇಡ ಅಂತ ನಾನು ಹೇಳಕ್ಕಿಲ್ಲ. ಮದುವೆ ಆಗು, ಚೆನ್ನಾಗಿರು, ಆದರೆ ನೋಡಿ ಮಾಡಿ ಮಾಡ್ಕೊ. ಒಂದು ಕಟ್ಕೊಂಡು ಅನ್ಭವಿಸಿದಿ, ಹಾಂ, ಈಗ ಇನ್ಯಾವಳನ್ನ ಕಟ್ಕೊಂಡು ಅನ್ಭವಿಸ್ಬೇಡ. ಮಗವ ಚೆನ್ನಾಗಿ ನನ್ನ ಮಗ ಅಂತ ನೋಡ್ಕೊಳ್ಳೋ ಅಂಥವಳನ್ನ ಹುಡುಕಿ ನೋಡಿ ಮಾಡಿ ಯೋಚನೆ ಮಾಡಿ ಆಮೇಲೆ ಮದುವೆ ಮಾಡ್ಕೊ. ಅರ್ಜೆಂಟಾಗಿ ಮದುವೆ ಮಾಡಿಕೊಂಡು ನಿನ್ನ ಜೀವನ ಜೊತೆಗೆ ಆ ಮಗು ಜೀವನನ ಹಾಳು ಮಾಡಬೇಡ ಕಣಪ್ಪ. ಎಷ್ಟು ದಿನ ಇದ್ದವು ನಾನು, ಎಷ್ಟು ದಿನ ಇದ್ದವು ನಾವು, ನಿಮ್ಮ ಅಪ್ಪನ ನಾನು ಎಷ್ಟು ದಿನ ಇದ್ದವಪ್ಪ? ಯಾಲೇ ವಯಸ್ಸಾಗದೆ ಈಗಲೇ ಕುಂತ್ರೆ ನಿಲ್ಲಕ್ಕಾಕಿಲ್ಲ, ನಿಂತ್ರೆ ಕೂರಕ್ಕಾಕಿಲ್ಲ, ಹಂಗಿವೆ. ಅಂಥದ್ರಲ್ಲಿ ನಾವು ಎಷ್ಟು ದಿನ ಇದ್ದವ ಮಗ ನೋಡ್ಕೊಳಕ್ಕೆ? ಹಾಂ, ನೀನು ನೀನು ಹೆಡ್ತೀನಿ ನೋಡ್ಕೋಬೇಕು ಅಪ್ಪ. ಯಾವ್ದಾರು ಒಳ್ಳೆ ಹುಡುಗಿನ ಮದುವೆ ಆಗಂಗಿದ್ರೆ ಆಗು, ಮತ್ತೆ ಅಂತ ತಲೆನೋವು ತಂದ್ಕೋಬೇಡ ಅಂತ ಹೇಳ್ತಾ ಇರೋದು.
ನನಗೂ ಅರ್ಥ ಆಯ್ತದೆ, ಏನು ನಾನೇನು ಅಷ್ಟು ದಡ್ಡ ಅಲ್ಲ, ಎಂಥವಳನ್ನ ಮದುವೆ ಆಗಬೇಕು ಎಂಥವಳನ್ನ ಮದುವೆ ಆಗಬಾರ್ದು ಅಂತ. ಇವಳು ಕಟ್ಕೊಂಡು ಅನುಭವಿಸಿರೋದು ನಾನು ನೋಡಿಲ್ವಾ? ಆ ಅಶ್ವಿನಿ ಕಟ್ಕೊಂಡು ಅನುಭವಿಸಿರೋದು ನನಗೆ ಗೊತ್ತಿಲ್ವಾ? ಅವಳ ಬುದ್ಧಿ ಏನು ಅಂತ ಮದುವೆ ಮುಂಚೆ ಗೊತ್ತಿತ್ತು ನನಗೆ. ಆದರೂ ಅವಳನ್ನ ಮದುವೆ ಮಾಡ್ಕೊಂಡು ತಪ್ಪು ಮಾಡಿಬಿಟ್ಟೆ. ಆದರೆ ಈಗ ನೇತ್ರನ ಬುದ್ಧಿ ಆ ಥರ ಅಲ್ಲ, ತುಂಬ ಒಳ್ಳೆ ಅವಳು. ಹ್ಞೂ, ಅವಳು ಎಂಥವಳು ಅಂತ ನನಗೆ ಗೊತ್ತಾಗೈತೆ. ಅವಳನ್ನ ಕಟ್ಕೊಂಡ್ರೆ ನಾನು ಚೆನ್ನಾಗೇ ಇರ್ತೀನಿ. ನನ್ನ ಮಗುನೂ ಅಷ್ಟೇ ಚೆನ್ನಾಗಿ ನೋಡ್ಕೋತಾಳೆ.
ನಿನ್ನಿಷ್ಟ ಕಣಪ್ಪ, ನಿನ್ನಿಷ್ಟ. ಚೆನ್ನಾಗಿ ನೋಡ್ಕೋತಾಳೆ ನಿನ್ನ ಮಗ, ಚೆನ್ನಾಗಿ ನೋಡ್ಕೋತಾಳೆ ಅನ್ನೋ ನಂಬಿಕೆ ಇದ್ರೆ ಮಾಡ್ಕೊ, ನಾನು ಏನು ಬೇಡ ಅನ್ನಕ್ಕಿಲ್ಲಪ್ಪ, ನಿನ್ನಿಷ್ಟ. ಆದರೆ ಒಟ್ಟಿನಲ್ಲಿ ಆ ಮೊಗಿನ ಮಾತ್ರ ಕೈ ಬಿಡ್ಬೇಡ ಕಣಪ್ಪ, ಆ ಮೊಗಿನ ಮಾತ್ರ ಕೈ ಬಿಡ್ಬೇಡ, ಹಸಿ ಕೂಸು, ಅದಕ್ಕೆ ಮಾತ್ರ ಅನ್ಯಾಯ ಮಾಡಬೇಡ ಕಣಪ್ಪ.
ಏನು ನೀನು ಏನು ನನ್ನ ಮಗಿನ ಮೇಲೆ ನನಗೇನು ಪ್ರೀತಿನೇ ಇಲ್ಲ, ಎಲ್ಲ ನಿನಗೆ ಇರೋದು ಅನ್ನೋ ಥರ ಮಾತಾಡ್ತಿದ್ಯಲ್ಲ. ನಾನುವೇ ಆ ಮಗು ನೋಡ್ಕೊಳ್ಳೋಕ್ಕೆ ತಾಯಿ ಬೇಕು ಅಂತಾನೆ ಮದುವೆ ಆಯ್ತಿರೋದು. ಎಷ್ಟು ದಿನ ನೀವು ಇರ್ತೀರಿ, ನೀನೇ ಹೇಳಿನಿಲ್ ಬೇಗ ನಾವು ಎಷ್ಟು ದಿನ ಇದ್ದವಪ್ಪ ಅಂತ. ಅದಕ್ಕೆ ಆ ಮಗು ನೋಡಿಕೊಂಡು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗೋಳ್ನೆ ಮದುವೆ ಆಗೋದ್ ಕತೆ. ಸುಮ್ಮನಿರು, ನೀನೇನು ಜಾಸ್ತಿ ತಲೆ ಕೆಡ್ಸ್ಕೊಬೇಡ.
ಹೇಳಿದ್ಯಾಪ್ಪ ಅವಳಿಗೆ? ಹೇಳಿದ್ಯಾ ಹಿಂಗೆ ಮದುವೆ ಆಗಿದೆ, ಡೈವರ್ಸ್ ಆಯಿತು, ಮಗ ಅದೆ ಅಂತ ಹೇಳಿದ್ಯಾ?
ಇಲ್ಲ, ಅದೆಲ್ಲ ನೀನು ಏನು ಹೇಳಿಲ್ಲ ನಾನು.
ಅಲ್ಲಕಲ್ಲ, ಹೇಳ್ದಾನೆ ಮದುವೆ ಮಾಡ್ಕೊಂಡು ಆಮೇಲೆ ಒಂಟ್ಗಿಂಟು ಹೋದ್ರೆ ಏನು ಮಾಡಿಯಪ್ಪ, ಏನು ಮಾಡಿ? ಈಗಲೇ ಅನ್ಭವಿಸ್ತಾರ ಸಾಕಲ್ವಾ?
ಪದೇ ಪದೇ ಅದನ್ನೇ ಹೇಳ್ಬಿಡಕನವ ನೀನು. ಅವಳು ಅಶ್ವಿನಿ ಹಂಗೆಲ್ಲ ಓಡೋಗೋಕೆ ಹೇಳ್ತಿಲ್ವಾ? ಅವಳೆಲ್ಲನ ಅರ್ಥ ಮಾಡ್ಕೊಂಡು ಈ ಮನೆ ಸಂಸಾರ ಎಲ್ಲ ನೋಡಿಕೊಂಡು ಮಗುನೂ ನೋಡಿಕೊಂಡು ಆಫೀಸ್ ಕೆಲಸನೂ ಮಾಡ್ಕೊ ಹೋಯ್ತಾಳೆ. ಹ್ಞೂ, ಜವಾಬ್ದಾರಿ ಇರೋಳು, ನೀನು ಸುಮ್ಮನಿರು.
ಅದೇನೋ ಕಾಣಕನಪ್ಪ, ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡು ಆಮೇಲೆ ಒಂದು ಹೆಚ್ಚು ಕಮ್ಮಿ ಮಾಡ್ಕೋಬೇಡ ಮಗ. ಹೇಳೋದು ಹೇಳ್ಬಿಡಪ್ಪ, ಹೇಳೋದು ಹೇಳ್ಬಿಡು. ಅವಳು ನಿನ್ನ ಮೇಲೆ ಅಷ್ಟು ಪ್ರೀತಿ ಮಾಡಿಕೊಂಡವಳೆ ಅಂದಮೇಲೆ ನೀನು ಏನು ಹೇಳಿದ್ರು ಒಪ್ಕೋತಾಳೆ ಕಣಪ್ಪ, ಏನು ಹೇಳಿದ್ರು ಒಪ್ಕೋತಾಳೆ.
ನನಗೂ ಗೊತ್ತು ನಾನು ಏನು ಹೇಳಿದ್ರು ಅವಳು ಒಪ್ಕೋತಾಳೆ ಅಂತ. ಆದರೆ ಈಗ ಬೇಡ, ಮದುವೆ ಒಂದು ಆಗ್ಬಿಡ್ಲಿ, ಆಮೇಲೆ ಹೇಳ್ತೀನಿ.
ಏನಾದರೂ ಮಾಡ್ಕೊ ಕಣಪ್ಪ, ಏನಾದರೂ ಮಾಡ್ಕೊ. ನಿನ್ಗೆ ಯಾರು ಹೇಳೋರು, ಯಾರಪ್ಪ ಹೇಳೋರು? ಆದರೆ ಒಂದು ಮಾತಂತೂ ಕೇಳ್ಕೊಬಿಡು ಮಗ. ಮತ್ತೆ ಏನಾರ ಈ ಮನೇಲಿ ಅಂತ ಹೆಚ್ಚು ಕಮ್ಮಿ ಕೆಲಸ ಆದರೆ ನಾನಂತೂ ಸುಮ್ಮನಿರೋದಿಲ್ಲ, ಹೇಳ್ತಾ ಇದ್ದೀನಿ.
ಏನೂ ಆಗೋದಿಲ್ಲ ಕಣ್, ಸುಮ್ಮನಿರವ. ಯಾಕೆ ಹಿಂಗಾಡಿ ಮದುವೆಗೆ ಮುಂಚೆನೆಯಾ? ಏಯ್.
ಹೇಳೋದು ಹೇಳ್ಬಿಡ್ಬೇಕಲ್ವಪ್ಪ, ಹೇಳೋದು ಹೇಳ್ಬಿಡ್ಬೇಕಲ್ವಾ? ಆ ಮಗ ನೋಡಿಕೊಂಡು ಮನೆ ಸಂಸಾರ ನೋಡಿಕೊಂಡು ನೆಟ್ಟಗಿದ್ರೆ ಇರಲಿ, ಇಲ್ಲ ಅಂದರೆ ನಾನೇ ಓಡಿಸ್ತಾ ಇರೋದೆ, ಅವಳ ಜೊತೆ ನಿನ್ನೂ ಓಡಿಸ್ತಾ ಇರ್ತೀನಿ, ನೆನ್ಪಿಟ್ಕೊಂಬಿಡು.
ಏನೂ ಆಗೋದಿಲ್ಲ, ಸುಮ್ಮನಿರವ ನೀನು. ಚೆನ್ನಾಗಿ ನೋಡ್ಕೋತಾಳೆ ಅಂತ ಹೇಳ್ತಿಲ್ವಾ? ನಾನು ನನ್ನ ಮುಖ ಬಾ ತಲೇಲಿ ಇಟ್ಕೊಂಡೆ ಅವಳನ್ನ ಹುಡ್ಕಿರೋದು. ಹ್ಞೂ, ನನ್ನ ಮುಖ ಚೆನ್ನಾಗಿ ನೋಡ್ಕೋತಾಳೆ ಅನ್ನೋ ನಂಬಿಕೆ ಮೇಲೆ ನನಗೆ ಅವಳನ್ನ ಮದುವೆ ಆಯ್ತಿರೋದು. ಹ್ಞೂ, ನನ್ನ ಮುಗಿನ ಮೇಲೆ ನನಗೆ ಹಂಗಾರೆ ಪ್ರೀತಿ ಇಲ್ವ ಹಂಗಾರೆ? ಸುಮ್ಮನಿರು, ನೀನೇನು ತಲೆ ಕೆಡ್ಸ್ಕೊಬೇಡ, ಎಲ್ಲ ಸರಿಗಿರ್ತದೆ. ಒಳ್ಳೆ ಹುಡುಗಿನೇ ಹುಡ್ಕಿದ್ದೀನಿ ಕಂತೆ. ಆದಷ್ಟು ಬೇಗ ಮದುವೆ ಮಾಡಿಕೊಂಡು ಇನ್ನೇನು ನಿನ್ನ ಮುಖ ನೋಡ್ಕೊಳ್ಳೋ ಜವಾಬ್ದಾರಿ ಒಂದು ತಪ್ಪಿಸ್ತೀನಿ, ಸುಮ್ಮನಿರು.
ಸರಿ ಕಣಪ್ಪ, ಸರಿ. ಅದೇನು ಮಾಡ್ತೀವೋ ಮಾಡು, ನಿನ್ನಿಷ್ಟ, ನಾವು ಯಾರು ಕೇಳಕ್ಕೆ, ಏನೋ ಮಾಡು.
ಈ ಅಮ್ಮ ಯಾಕೆ ಹಿಂಗೆ ಆಡ್ತದೆ? ಆದರೂ ಇನ್ನು ನಮ್ಮ ಅಮ್ಮ ಮಾತಾಡೋ ಮಾತೆಲ್ಲ ಕೇಳಿದ್ರೆ ಒಂಥರ ಭಯ ಆಯ್ತದೆ. ನೇತ್ರ ನನ್ನ ಮಗುನ ಚೆನ್ನಾಗಿ ನೋಡ್ಕೋತಾಳೆ ತಾನೆ. ಮದುವೆ ಮುಂಚೆ ಹೇಳೋದು ಬೇಡವೋ ಏನೂ ಅರ್ಥ ಆಯ್ತಲ್ಲ ನನಗೆ. ದೇವರೇ ಕಾಪಾಡಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.